ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ರಾಮಾಯಣ ಅಂದಾಕ್ಷಣ ಮರೆಯಲಾಗದ ಪಾತ್ರಗಳಲ್ಲೊಂದು ರಾವಣನ ಪತ್ನಿ ಮಂಡೋದರಿಯದ್ದು. ಮಂಡೋದರಿಯನ್ನ ಪಂಚ ಪತಿವ್ರತೆಯರಲ್ಲಿ ಪ್ರಮುಖಳೆಂದು ಆರಾಧಿಸಲಾಗುತ್ತೆ. ರಾಮಾಯಣದಲ್ಲಿ ಆಕೆಯನ್ನ ಸುರಸುಂದರಿ, ಧಾರ್ಮಿಕಳು ಹಾಗೂ ನೀತಿವಂತಳು ಎಂದು ಚಿತ್ರಿಸಲಾಗಿದೆ. ಈಕೆಗೆ ಮೇಘನಾದ ಮತ್ತು ಅಕ್ಷಕುಮಾರ, ಅತಿಕಾಯ ಎಂಬ ಮೂವರು ಮಕ್ಕಳಿದ್ದರು ಎಂದು ರಾಮಾಯಣ ಉಲ್ಲೇಖ ಮಾಡುತ್ತೆ. ಕೆಲವು ರಾಮಾಯಣ ಉಪಕಥೆಗಳ ಪ್ರಕಾರ ಸೀತಾಮಾತೆಯು ಈಕೆಯ ಮಗಳು. ರಾವಣನ ದುಶ್ಚಟಗಳನ್ನು ಕಂಡರೂ ಅವನನ್ನ ಅತಿಯಾಗಿ ಪ್ರೀತಿಸಿದಾಕೆ. ಆತನ ದುರ್ಗುಣಗಳನ್ನ ಕ್ಷಮಿಸುತ್ತಲೇ ಧರ್ಮದ ಮಾರ್ಗಕ್ಕೆ ಕರೆದೊಯ್ಯುವ ಕೆಲಸ ಮಾಡಿದವಳು. ಪ್ರತಿ ಬಾರಿಯೂ ಸನ್ಮಾರ್ಗದಲ್ಲಿ ನಡೆಯುವಂತೆ ಕಿವಿಮಾತು ಹೇಳುತ್ತಾ ಪತಿಯ ಒಳಿತಿಗಾಗಿ ಬದುಕಿದಾಕೆ. ರಾವಣನ ಸಂಹಾರದವರೆಗೂ ಅವನ ಬುದ್ಧಿಯಂತೆ ಕೆಲಸ ಮಾಡಿದಾಕೆ. ಆದರೆ ವಿಧಿಯಾಟ ಬೇರೆಯಾಗಿತ್ತು. ತಾನು ಅಪ್ರತಿಮ ಶಿವಭಕ್ತೆಯಾದರೂ, ಧರ್ಮದಿಂದ ಬದುಕಿದರೂ, ತ್ರಿಕಾಲಜ್ಞಾನ ಸಂಪಾದಿಸಿದ್ದರೂ ತನ್ನ ಪತಿಯನ್ನ ಉಳಿಸಿಕೊಳ್ಳಲಾಗದ ದೌರ್ಭಾಗ್ಯ ಆಕೆಯದು. ಅಷ್ಟಕ್ಕೂ ರಾವಣನ ಸಾವಿನ ನಂತರ ಮಂಡೋದರಿ ಏನಾದ್ಲು, ಆಕೆಯ ಕುರಿತಾದ ನಾನಾ ಕಥೆಗಳು ಏನು ಹೇಳುತ್ತವೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸೀತೆಯನ್ನ ಕೊಲ್ಲಲು ಸಿದ್ಧನಾದ ರಾವಣನನ್ನ ಮಂಡೋದರಿ ತಡೆದದ್ದು. ರಾಮಾಯಣದ ಕೆಲವು ಆವೃತ್ತಿಗಳಲ್ಲಿ ವಾನರರು ಮಂಡೋದರಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದಂತೆ ಚಿತ್ರಿಸಿವೆ. ವಾನರರು ಅವಳ ಪಾವಿತ್ರ್ಯ ಭಂಗ ಮಾಡಿದಂತೆಯೂ ರಾವಣನ ಸಾವಿಗೆ ಅದುವೇ ಕಾರಣವಾಯಿತೆಂದು ಚಿತ್ರಿಸಿವೆ. ರಾಮನು ರಾವಣನನ್ನ ಕೊಲ್ಲಲು ಬಳಸಿದ ಬಾಣವನ್ನ ಹನುಮಂತನು ಮಂಡೋದರಿಯಿಂದಲೇ ಅಪಹರಿಸಿದನೆಂದು ವರ್ಣಿಸಿದರೆ, ಮತ್ತು ಕೆಲವು ಆವೃತ್ತಿಗಳು ಮಂಡೋದರಿಯೇ ಆ ಬಾಣವನ್ನ ಹನುಮನಿಗೆ ನೀಡಿದಳು ಎಂದು ಚಿತ್ರಿಸಿವೆ. ಆಕೆ ತನ್ನ ಪತಿ ಹಾಗೂ ತನ್ನ ಕುಟುಂಬದ ಬಗ್ಗೆ ಅದೆಷ್ಟು ಗೌರವ ಪ್ರೀತಿಯನ್ನ ಹೊಂದಿದ್ದಳು ಅನ್ನೋದಕ್ಕೆ ಆಕೆಯ ಬದುಕೇ ಸಾಕ್ಷಿಯಾಗಿ ನಿಲ್ಲುತ್ತೆ. ಅಸುರರ ರಾಜ ಮಯನು ಹೇಮೆಯೊಂದಿಗೆ ಒಂದು ಸಾವಿರ ವರ್ಷಗಳ ಕಾಲ ಸಂಸಾರ ನಡೆಸಿದ. ಅವಳಿಗೋಸ್ಕರ ತನ್ನ ಮಾಯಾಶಕ್ತಿಯಿಂದ ವಜ್ರ ವೈಡೂರ್ಯ ಖಚಿತವಾದ ಸುವರ್ಣ ನಗರವನ್ನೇ ನಿರ್ಮಿಸಿದ. ಕೊನೆಯಲ್ಲಿ ಹೇಮ ಮಯನನ್ನ ತೊರೆದು ಹೊರಟು ಹೋಗ್ತಾಳೆ. ಮಯ ಹೇಮೆಯ ವಿರಹದಿಂದ ದುಃಖಿತನಾಗಿ ತನ್ನ ಮಂಡೋದರಿಯನ್ನ ಕರೆದುಕೊಂಡು ಕಾಡಿಗೆ ಬಂದುಬಿಟ್ಟ. ಹೀಗೆ ಕಾಡಿನಲ್ಲೇ ವಾಸಿಸುತ್ತಿದ್ದಾಗ ರಾವಣ ಒಮ್ಮೆ ಆಕಸ್ಮಿಕವಾಗಿ ಮಯನಿಗೆ ಭೇಟಿಯಾದ. ತನ್ನ ಮಗಳನ್ನ ಮದುವೆಯಾಗುವಂತೆ ಮಯ ರಾವಣನನ್ನ ಕೇಳಿದಾಗ ರಾವಣ ಒಪ್ಪಿಕೊಂಡ. ಆ ಕೂಡಲೇ ಮಯ ಅಗ್ನಿಯನ್ನ ಪ್ರತಿಷ್ಠಾಪಿಸಿ ವಿದ್ಯುಕ್ತವಾಗಿ ಮಂಡೋದರಿಯನ್ನ ರಾವಣನಿಗೆ ಪ್ರಾಣಿಗ್ರಹಣ ಮಾಡಿಕೊಟ್ಟ. ಅದ್ಭುತವೂ ಅಮೋಘವೂ ಆದ ಒಂದು ಶಕ್ಯಾಯುಧವನ್ನ ರಾವಣನಿಗೆ ಕೊಟ್ಟ. ಅದು ಆತನ ಪರಮ ತಪೋಬಲದಿಂದ ಮಯನಿಗೆ ಲಭಿಸಿತ್ತು.
ಮಂಡೋದರಿಗೆ ಮಂಡೋಪರಿ ಎಂಬುದು ಮತ್ತೊಂದು ಹೆಸರು. ಮಂದ ಉಪರಿ ಎಂದರೆ ಕೃಶವಾದ ಉದರವುಳ್ಳವಳು ಎಂದರ್ಥ. ಮಂಡ ಉದರಿ ಎಂದರೆ ಸುಂದರವಾದ ಸೊಂಟ ಹೊಂದಿದ್ದಾಕೆ ಎಂದರ್ಥ. ಈಕೆ ರಾಕ್ಷಸರ ಶಿಲ್ಪಿ ಮಾಯಾಸುರನ ಮಗಳು. ಈಕೆಯ ತಾಯಿ ಹೇಮೆ ಎಂಬ ಅಪ್ಸರೆ. ಮಂಡೋದರಿಯನ್ನ ರಾವಣ ಮದುವೆಯಾದ. ಸೀತೆ ಮಂಡೋದರಿಯ ಮಗಳು ಎಂಬುದಕ್ಕೆ ಒಂದು ಕಥೆ ಹುಟ್ಟಿಕೊಳ್ಳುತ್ತೆ. ಒಬ್ಬ ಮುನಿ ಲಕ್ಷ್ಮಿಯನ್ನ ಮಗಳಾಗಿ ಪಡೆಯಬೇಕೆಂದು ಬಯಸಿ ಮಂತ್ರಸಿದ್ಧ ರಕ್ತವನ್ನ ಒಂದು ಕಲಶದಲ್ಲಿಟ್ಟಿದ್ದ. ದಿಗ್ವಿಜಯಕ್ಕೆ ಹೋಗಿದ್ದ ರಾವಣ ಅದನ್ನ ಹೊತ್ತು ತಂದು ಮಂಡೋದರಿಗೆ ಕೊಟ್ಟು ಇದನ್ನ ಕುಡಿಯಬೇಡ ಎಂದ. ರಾವಣ ಪರಸ್ತ್ರೀ ವ್ಯಾಮೋಹಿಯಾದುದನ್ನ ಕಂಡು ಸಹಿಸಲಾರದೆ ಆ ಕಲಶದಲ್ಲಿದ್ದ ರಕ್ತವನ್ನ ವಿಷವೆಂದು ಭಾವಿಸಿ ಮಂಡೋದರಿ ಕುಡಿದು ಬಿಡ್ತಾಳೆ. ಇದರ ಪರಿಣಾಮವಾಗಿ ಮಂಡೋದರಿ ಗರ್ಭಧರಿಸ್ತಾಳೆ. ಕುರುಕ್ಷೇತ್ರದ ಬಳಿ ವಿಮಾನದಲ್ಲಿ ಬರುತ್ತಿದ್ದಾಗ ಅಲ್ಲೇ ಪ್ರಸವ ವೇದನೆಯಿಂದ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡ್ತಾಳೆ. ನಾಚಿಕೆಯಿಂದ ಆ ಮಗುವನ್ನ ಒಂದು ಪೆಟ್ಟಿಗೆಯಲ್ಲಿ ಮುಚ್ಚಿಟ್ಟು ಅಲ್ಲಿಯೇ ಹೂಳಿಸಿ ತಾನು ಲಂಕೆಗೆ ಹಿಂತಿರುಗುತ್ತಾಳೆ. ಈ ಮಗುವೇ ಮುಂದೆ ಜನಕ ರಾಜನಿಗೆ ಭೂಮಿಯಲ್ಲಿ ದೊರೆತ ಸೀತಾಮಾತೆ. ದೇವಿ ಭಾಗವತ ಮತ್ತು ಜೈನ ರಾಮಾಯಣಗಳಲ್ಲಿ ರಾವಣನು ತನ್ನ ಸಾವಿಗೆ ತನ್ನ ಮೊದಲ ಮಗುವೇ ಕಾರಣವಾಗುವುದಾಗಿ ಭವಿಷ್ಯವಾಣಿಯನ್ನು ಕೇಳಿದ್ದ. ಆ ಕಾರಣದಿಂದಾಗಿಯೇ ತನಗೂ ಮಂಡೋದರಿಗೂ ಹುಟ್ಟಿದ ಹೆಣ್ಣು ಮಗುವನ್ನ ಕೊಲ್ಲುವ ಬದಲು ಒಂದು ಪೆಟ್ಟಿಗೆಯಲ್ಲಿಟ್ಟು ಜನಕನ ಪಟ್ಟಣದಲ್ಲಿ ನೆಲದಲ್ಲಿ ಹೂಳಿದ್ದ. ಆ ಮಗುವೇ ಮುಂದೆ ಜನಕನಿಗೆ ಸಿಕ್ಕಿ ಸೀತೆಯಾಗಿ ರಾವಣನ ಸಾವಿಗೆ ಕಾರಣವಾದಳು ಎಂದು ಉಲ್ಲೇಖ ಮಾಡುತ್ತೆ. ಇನ್ನು ಮಂಡೋದರಿಯ ಹುಟ್ಟಿನ ಬಗ್ಗೆ ಗಮನಿಸಿದ್ರೆ ಅದೊಂದು ಪೌರಾಣಿಕ ಕಥಾನಕದತ್ತ ನಮ್ಮೆಲ್ಲರನ್ನು ಕರೆದೊಯ್ಯುತ್ತೆ. ಅದೊಂದು ದೇವಲೋಕದ ವರ್ಣನೆ ನಮ್ಮ ಮಸ್ತಿಷ್ಕಕ್ಕೆ ಲಗ್ಗೆ ಇಡುತ್ತೆ. ಮಧುರ ಎಂಬ ತರುಣಿ ಸ್ವರ್ಗಲೋಕದ ಅಪ್ಸರೆಯರಲ್ಲಿ ಅತ್ಯಂತ ಸುಂದರಿ. ಎಲ್ಲ ದೇವಾನುದೇವತೆಗಳು ಆಕೆಯನ್ನ ಪಡೆಯಲು ಹಪಹಪಿಸುತ್ತಿದ್ರು. ಆದರೆ ಅವಳ ಹೃದಯದಲ್ಲಿ ಜಾಗವಿದ್ದದ್ದು ಸಾಕ್ಷಾತ್ ಶಿವನಿಗೆ ಮಾತ್ರ. ಶಿವನನ್ನ ಮೆಚ್ಚಿಸಲು ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಹೀಗಾಗಿ ಆಕೆ ಶಿವನ ಧ್ಯಾನದಲ್ಲಿ ಕಳೆದು ಹೋದ್ಲು. ಒಂದೊಮ್ಮೆ ಆಕೆ ಶಿವನ ಪ್ರೀತಿಯನ್ನ ಪಡೆದೇ ತೀರುತ್ತೇನೆ ಎಂದು ಹಂಬಲಿಸಿ ಅವನನ್ನ ಹುಡುಕುತ್ತಾ ಹೊರಟು ಕೈಲಾಸ ತಲುಪುತ್ತಾಳೆ. ಆಗ ಅಲ್ಲಿ ಸಾಕ್ಷಾತ್ ಪರಮೇಶ್ವರ ಧ್ಯಾನದಲ್ಲಿ ಮಗ್ನನಾಗಿದ್ದನ್ನ ಗಮನಿಸ್ತಾಳೆ. ಸದ್ದಿಲ್ಲದೆ ಶಿವನ ಮುಂದೆ ಕೈ ಮುಗಿದು ಕುಳಿತುಕೊಳ್ತಾಳೆ. ಸ್ವಲ್ಪ ಸಮಯದ ನಂತರ ಶಿವ ತನ್ನ ಕಣ್ಣುಗಳನ್ನ ತೆರೀತಾನೆ. ಆಗ ಶಿವನ ಮುಂದೆ ಕುಳಿತಿದ್ದ ಸುಂದರ ಯುವತಿಯನ್ನ ನೋಡಿ ಮೈಮರೆತ ಶಿವ ಇಬ್ಬರು ಪರಸ್ಪರ ಪ್ರೀತಿಯಲ್ಲಿ ಸಿಲುಕಿ ಮಗ್ನರಾಗಿ ಬಿಡ್ತಾರೆ. ಆ ವೇಳೆಗೆ ಯಾವುದೋ ಕಾರ್ಯದ ನಿಮಿತ್ತ ಹೊರ ಹೋಗಿದ್ದ ಶಿವನ ಪತ್ನಿ ಪಾರ್ವತಿ ಮರುದಿನ ಬೆಳಗ್ಗೆ ಹಿಂದಿರುಗಿದಾಗ ಶಿವನೊಂದಿಗೆ ಅಪರಿಚಿತ ಯುವತಿಯನ್ನ ನೋಡ್ತಾಳೆ. ಕೋಪದಿಂದ ಸಿಡಿಯುವ ಕೆಂಡದಂತಾಗ್ತಾಳೆ. ಆಕೆಯ ಕೋಪಾಗ್ನಿ ಹೊರಹೊಮ್ಮುತ್ತೆ. ಸಹಿಸಲಾರದೆ ಶಾಪ ನೀಡ್ತಾಳೆ ಆಕೆಗೆ. ನೀನು ನೀಚ ಮಹಿಳೆ, ಮುಂದಿನ ಹನ್ನೆರಡು ವರ್ಷಗಳ ಕಾಲ ನೀನು ಕಪ್ಪೆಯಾಗಿ ಬಾವಿಯಲ್ಲೇ ಬದುಕು ಎಂದು ಮಧುರಾಗೆ ಶಾಪ ನೀಡ್ತಾಳೆ. ಕಂಗಾಲಾದ ಮಧುರ ಶಿವನ ಬಳಿ ತನ್ನ ಅಳಲನ್ನ ತೋಡಿಕೊಳ್ತಾಳೆ. ಶಿವ ಆಕೆಯನ್ನ ಸಮಾಧಾನಪಡಿಸಲು ಪ್ರಯತ್ನಿಸಿದನಾದರೂ ಶಾಪವನ್ನ ವಿಮೋಚನೆಗೊಳಿಸಲು ಯಾವುದೇ ಮಾರ್ಗವಿಲ್ಲದ ಕಾರಣ ಅಸಹಾಯಕನಾಗಿ ಬಿಟ್ಟ.
ಆದರೆ ಹನ್ನೆರಡು ವರ್ಷಗಳ ಕಾಲ ಕಪ್ಪೆಯಾಗಿ ಬದುಕಿದ ನಂತರ ನೀನು ಸುಂದರ ಮಹಿಳೆಯಾಗಿ ಬದಲಾಗ್ತೀಯ, ಒಬ್ಬ ಗೌರವಾನ್ವಿತ ಪುರುಷನನ್ನ ಮದುವೆಯಾಗ್ತೀಯ ಎಂದು ಆಶೀರ್ವದಿಸಿದ. ಮತ್ತೊಂದೆಡೆ ಅಸುರರ ರಾಜ ಮಾಯಾ ಮತ್ತು ಅವನ ರಾಣಿ ಹೇಮಾ ಹೆಣ್ಣು ಮಗುವಿಗೆ ಹಂಬಲಿಸ್ತಿದ್ರು. ಅವರಿಗೆ ಈಗಾಗಲೇ ಮಾಯಾವಿ ಮತ್ತು ದುದುಂಬಿ ಎಂಬ ಇಬ್ಬರು ಗಂಡು ಮಕ್ಕಳಿದ್ರು. ಆದರೆ ಅವರಿಬ್ಬರು ಹೆಣ್ಣು ಮಗುವಾಗಬೇಕೆಂದು ಬಯಸಿದರು. ಅಸುರರ ರಾಜ ಮಾಯಾ ಹೆಣ್ಣು ಮಗುವನ್ನ ಪಡೆಯಲು ಹನ್ನೆರಡು ವರ್ಷಗಳ ಕಠಿಣ ತಪಸ್ಸನ್ನ ಪ್ರಾರಂಭಿಸ್ದ. ಹನ್ನೆರಡು ವರ್ಷಗಳು ಕಳೀತಾವೆ. ತಪಸ್ಸಿನ ಕೊನೆಯ ದಿನ ದಂಪತಿಗಳಿಗೆ ಅಳುವ ಮಗುವಿನ ಶಬ್ದ ಕೇಳಿಸುತ್ತೆ. ಅವರು ಆ ಧ್ವನಿಯನ್ನ ಆಲಿಸಿ ಮುಂದೆ ಸಾಕ್ತಾರೆ. ಆಗ ಅಳುವಿನ ಧ್ವನಿ ಬಾವಿಯೊಳಗೆ ಬರ್ತಿತ್ತು. ಇಣುಕಿ ನೋಡಿದಾಗ ಸುಂದರವಾದ ಹೆಣ್ಣು ಮಗು ನೀರಿನ ಮೇಲೆ ತೇಲುತ್ತಿರುವುದನ್ನು ನೋಡ್ತಾರೆ. ಆಕೆಯ ಅದ್ಭುತ ಸೌಂದರ್ಯಕ್ಕೆ ಬೆರಗಾಗಿ, ಓಹೋ, ಕೊನೆಗೂ ಶಿವ ನಮಗೆ ಹೆಣ್ಣು ಮಗುವನ್ನ ಅನುಗ್ರಹಿಸಿದ್ದಾನೆ, ನಮ್ಮ ಮಗಳಂತೆ ಈ ಮಗುವನ್ನ ಅಂತಃಪುರಕ್ಕೆ ಕರೆದುಕೊಂಡು ಹೋಗೋಣ ಎಂದು ಅರಮನೆಗೆ ಕರೆದುಕೊಂಡು ಬರ್ತಾರೆ. ಆಕೆ ಬಾವಿಯಲ್ಲಿ ಕಪ್ಪೆಯ ರೂಪದಲ್ಲಿದ್ದರಿಂದ ಮಂಡೋದರಿ ಎಂದು ಹೆಸರಿಟ್ಟರು. ಮಂಡೋದರಿ ಅತ್ಯಂತ ಸುಂದರ ಯುವತಿಯಾಗಿ ಬೆಳೀತಾಳೆ. ಹೀಗೆ ರಾವಣನನ್ನ ಮದುವೆಯಾದ ಬಳಿಕ ಆಕೆಯೇ ತನ್ನ ಬದುಕಿನ ವೃತ್ತಾಂತವನ್ನು ವಿವರಿಸ್ತಾ ಹೋಗ್ತಾಳೆ. ಮಂಡೋದರಿ ಹೇಳ್ತಾಳೆ, ನನ್ನ ಪತಿ ಅತ್ಯಂತ ಗುಣವಂತನಾಗಿದ್ದ. ಶಿವನೇ ಅವರನ್ನ ನನಗಾಗಿಯೇ ದಯಾಪಾಲಿಸಿದ್ದವರ. ರಾವಣನು ಕೇವಲ ಓರ್ವ ಮಹಾನ್ ಪರಾಕ್ರಮಿ ರಾಜನಷ್ಟೇ ಅಲ್ಲ, ಓರ್ವ ಮಹಾನ್ ಶಿವಭಕ್ತ. ಆದರೆ ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬಂತೆ ತನ್ನ ವಿನಾಶವನ್ನ ತಾನೇ ಕೈಯಾರೆ ಬರಮಾಡಿಕೊಂಡ. ಅಬ್ದಿಯು ಮೊರ್ಮೆ ಮೇರೆಯಂ ದಾಟುವಂತೆ ತನ್ನ ಪತಿ ತನ್ನ ಮೇರೆಯನ್ನ ದಾಟಿದ್ದ. ಅಯೋಧ್ಯಾಪತಿ ಶ್ರೀರಾಮಚಂದ್ರನ ಪತ್ನಿ ಸೀತೆಯನ್ನ ಅಪಹರಿಸಿಕೊಂಡು ತಂದ. ನಾನು ಮಾತ್ರ ಓರ್ವ ಆದರ್ಶ ಪತ್ನಿಯ ರೂಪದಲ್ಲಿ ಎಂದೆಂದಿಗೂ ನನ್ನ ಪತಿಯ ವಿಷಯದಲ್ಲಿ ನನ್ನ ನಿಷ್ಠೆಯನ್ನ ಕಾಪಾಡಿಕೊಂಡು ಬಂದಿದ್ದವಳು. ಯಾವಾಗಲೂ ಧರ್ಮ ಮಾರ್ಗದಲ್ಲಿಯೇ ಜೀವನ ನಡೆಸುತ್ತಿದ್ದ ನಾನು ನನ್ನ ಪತಿಗೂ ಕೂಡ ಧರ್ಮದಿಂದಲೇ ಜೀವನವನ್ನ ಸಾಗಿಸಲು ಒತ್ತಾಯಿಸುತ್ತಿದ್ದೆ. ಆದರೆ ನಾನಾ ವಿಧವಾಗಿ ಅವರಲ್ಲಿ ಕೇಳಿಕೊಂಡರೂ ಏನೂ ಪ್ರಯೋಜನವಾಗಲಿಲ್ಲ. ಪರಮ ಸಾಧ್ವಿಯಾದ ನನ್ನ ಸಲಹೆಗಳನ್ನ ರಾವಣ ಎಂದಿಗೂ ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ಸೀತೆಯನ್ನ ಮರಳಿ ರಾಮನಿಗೆ ಒಪ್ಪಿಸಬೇಕೆಂದು ನಾನು ಅವನಲ್ಲಿ ಪರಿಪರಿಯಾಗಿ ವಿನಂತಿಸಿಕೊಂಡೆ. ಆದರೂ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ. ಅವನ ಸ್ತ್ರೀ ಲಂಪಟತನವೇ ಆತನ ಪಾಲಿಗೆ ಮುಳುವಾಗುತ್ತೆ ಎಂಬ ಸಂಗತಿಯನ್ನ ನಾನು ಅರಿತೆ. ದಿಕ್ಕೇ ತೋಚದಂತಾದೆ. ಆದರೂ ಅವರಿಗೆ ಸನ್ಮಾರ್ಗದಲ್ಲಿ ಮುನ್ನಡೆಯಬೇಕೆಂಬ ಮಾತನ್ನ ಹೇಳುತ್ತಲೇ ಇದ್ದೆ. ಅದೆಲ್ಲವೂ ಬೋರ್ಗಲ್ಲ ಮೇಲೆ ನೀರು ಸುರಿದಂತೆಯೇ ಆಗುವುದೆಂಬ ಅರಿವು ನನಗಿದ್ದರೂ ಶೂರರಾದ ರಾಮ ಲಕ್ಷ್ಮಣರು ವಾನರ ಸೈನ್ಯವನ್ನ ಕಟ್ಟಿಕೊಂಡು ರಾವಣನ ಮೇಲೆ ಯುದ್ಧಕ್ಕೆ ಬರ್ತಾರೆ. ಆ ಯುದ್ಧದಲ್ಲಿ ಇಂದ್ರಾದಿಗಳು ಅಜೇಯರಾದ ನನ್ನ ಪತಿ ರಾವಣ, ಮೈದುನ ಕುಂಭಕರ್ಣ, ನನ್ನ ಮಗ ಇಂದ್ರಜಿತ್ತು ಎಲ್ಲರೂ ಸತ್ತು ಹೋಗ್ತಾರೆ. ಅತ್ಯಂತ ಶೂರರಾದ ಇವರು ನಾಶವಾಗಬೇಕಾದ್ರೆ ರಾಮ ಮಾನವನಲ್ಲ, ದೇವಾಂಶ ಸಂಭೂತನೇ ಆಗಿರಬೇಕೆಂದು ನನಗೆ ಅರಿವಾಯಿತು. ನಾನೇನು ಕಡಿಮೆ ಸುಂದರಿಯಲ್ಲ, ಆದರೂ ನನ್ನ ಪತಿಯಾದ ರಾವಣನು ಪರಸ್ತ್ರೀ ವ್ಯಾಮೋಹಕ್ಕೆ ಬಲಿಯಾದ. ಕವಿಗಳು ನನ್ನ ಸೌಂದರ್ಯವನ್ನ ವರ್ಣನೆ ಮಾಡಿದ ರೀತಿಯಲ್ಲಿ ಅದು ಗೋಚರವಾಗತ್ತೆ.
ಆದಿಕವಿ ವಾಲ್ಮೀಕಿ ತಮ್ಮ ಮಹಾಕಾವ್ಯ ರಾಮಾಯಣದಲ್ಲಿ ನಿರೂಪಿಸಿರುವ ಪ್ರಕಾರ ಮಂಡೋದರಿಯ ಸೌಂದರ್ಯಕ್ಕೆ ಹನುಮಂತನೇ ಆಶ್ಚರ್ಯಗೊಂಡಿದ್ದನಂತೆ. ಶ್ರೀರಾಮಚಂದ್ರನ ವಾನರ ದೂತನಾದ ಹನುಮಂತನು ಸೀತಾಮಾತೆಯನ್ನ ಹುಡುಕುತ್ತಾ ಲಂಕೆಗೆ ಬಂದಾಗ ಶಯ್ಯಾಗೃಹವನ್ನ ಪ್ರವೇಶಿಸ್ತಾನೆ ಹನುಮಂತ. ಅಲ್ಲಿ ಮಂಡೋದರಿಯನ್ನ ನೋಡಿ ಸೀತಾಮಾತೆಯೇ ಮಂಡೋದರಿ ಎಂದು ಭಾವಿಸ್ತಾನೆ. ಕೋಪ ಬಂದು ಹನುಮ ಹಿಂತಿರುಗಿ ಹೊರಟಾಗ ದಾರಿಯಲ್ಲಿ ಅಶೋಕವನವು ಕಾಣುತ್ತದೆ. ಅಲ್ಲಿ ನಿಜವಾದ ಸೀತೆಯು ವಿರಾಗಿಣಿಯಂತೆ ಶೋಕಿಸುತ್ತಾ ಕುಳಿತಿರುತ್ತಾಳೆ. ಆಗ ಅಲ್ಲಿಗೆ ಬಂದ ರಾವಣ, ನನ್ನನ್ನ ವಿವಾಹವಾಗದಿದ್ದರೆ ನಿನ್ನನ್ನ ಕೊಂದೇ ಬಿಡುವೆ ಎಂದು ಸೀತಾಮಾತೆಯನ್ನ ಹೆದರಿಸುತ್ತಿರುವ ದೃಶ್ಯ ಹನುಮನ ಕಣ್ಣಿಗೆ ಬೀಳುತ್ತದೆ. ಸೀತೆಯು ರಾವಣನ ಬೆದರಿಕೆಗೆ ಸೊಪ್ಪು ಹಾಕದಿದ್ದಾಗ ರಾವಣನು ತನ್ನ ಖಡ್ಗವನ್ನೆತ್ತಿ ಸೀತೆಯ ತಲೆಯನ್ನ ಕಡಿಯಲು ಮುಂದಾಗ್ತಾನೆ. ಆಗ ಮುಂದೆ ಬರುವ ಮಂಡೋದರಿ ರಾವಣನ ಕೈ ಹಿಡಿದು ಸೀತೆಯನ್ನ ಕೊಲ್ಲದಂತೆ ತಡೀತಾಳೆ. ಅಲ್ಲದೆ ಸ್ತ್ರೀ ಹತ್ಯೆಯು ಅತ್ಯಂತ ಪಾಪವೆಂದು ಹಾಗೂ ಸೀತೆಯನ್ನ ಕೊಲ್ಲಬಾರದೆಂದು ಬೇಡಿಕೊಳ್ತಾಳೆ. ಈ ಸನ್ನಿವೇಶವನ್ನ ವಾಲ್ಮೀಕಿಗಳು ಕೂಡ ಸ್ಪಷ್ಟವಾಗಿ ವರ್ಣಿಸಿದ್ದಾರೆ. ಮಂಡೋದರಿಯ ಧರ್ಮನಿಷ್ಠೆಗಾಗಿ ಮರುಗಿದ್ದಾರೆ. ಹೀಗೆ ರಾವಣನ ಮನವೊಲಿಸಲು ಶತ ಪ್ರಯತ್ನ, ಶಾಂತಿ ಸಂಧಾನ ಮಾರ್ಗದ ಮೂಲಕ ಸೀತಾಮಾತೆಯನ್ನ ಹಿಂಪಡೆಯುವ ಎಲ್ಲಾ ಪ್ರಯತ್ನಗಳು ವ್ಯರ್ಥವೆಂದೆನಿಸಿದಾಗ ರಾಮನು ರಾವಣನ ಲಂಕೆಯ ವಿರುದ್ಧ ಸಮರಗೈಯುತ್ತಾನೆ. ರಾಮನೊಂದಿಗೆ ಅಂತಿಮ ಯುದ್ಧಕ್ಕೆ ಮೊದಲು ಕೂಡ ಮಂಡೋದರಿ ರಾವಣನನ್ನ ಮನವೊಲಿಸಲು ಪ್ರಯತ್ನಿಸ್ತಾಳೆ. ಆದರೆ ಆಕೆಯ ಪ್ರಯತ್ನ ಕೂಡ ವ್ಯರ್ಥವಾಗತ್ತೆ. ಕಟ್ಟ ಕಡೆಯದಾಗಿ ಓರ್ವ ವಿಧೇಯ ಹಾಗೂ ವಿಶ್ವಾಸಪೂರ್ಣ ಪತ್ನಿಯ ರೂಪದಲ್ಲಿ ರಾಮನೊಂದಿಗೆ ಅಂತಿಮ ಕದನದಲ್ಲಿ ತನ್ನ ಪತಿಯ ಬೆಂಬಲವಾಗಿ ನಿಲ್ಲಬೇಕಾಗಿತ್ತು. ಆದರೂ ಮಂಡೋದರಿ ಪ್ರಯತ್ನ ಬಿಡಲಿಲ್ಲ. ತನ್ನ ಪುತ್ರ ಇಂದ್ರಜಿತ್ತಿಗೂ ಕೂಡ ರಾಮನ ವಿರುದ್ಧ ಸಮರಕ್ಕಿಳಿಯದಂತೆ ಸಲಹೆ ಮಾಡ್ತಾಳೆ. ಆದರೆ ರಾವಣ ಎಲ್ಲ ಪುತ್ರರು ಹಾಗೂ ಯೋಧರು ಯುದ್ಧದಲ್ಲಿ ಮಡಿದ ಬಳಿಕವೂ ಕೂಡ ತಾನೇ ವಿಜಯವನ್ನ ಸಾಧಿಸಬೇಕೆಂದು ಒಂದು ಯಜ್ಞವನ್ನ ಆಯೋಜಿಸ್ತಾನೆ. ಆ ಯಜ್ಞವನ್ನ ಹಾಳುಗೆಡುವುದಕ್ಕಾಗಿ ಹನುಮಂತ ಹಾಗೂ ವಾನರ ಪಡೆಯನ್ನ ರಾಮನು ಕಳುಹಿಸುತ್ತಾನೆ. ವಾನರರು ರಾವಣನ ಅರಮನೆಯಲ್ಲಿ ಇನ್ನಿಲ್ಲದ ಗೊಂದಲವನ್ನುಂಟು ಮಾಡಿಬಿಡುತ್ತಾರಾದರೂ ಕೂಡ ರಾವಣನು ಯಜ್ಞವನ್ನ ಮುಂದುವರಿಸ್ತಾನೆ. ರಾವಣನ ಸಮ್ಮುಖದಲ್ಲಿಯೇ ಅಂಗದನು ತನ್ನ ಕೇಶರಾಶಿಯನ್ನ ಹಿಡಿದು ದರದರನೆ ಎಳೆದಾಡ್ತಾನೆ. ಆಗ ಮಂಡೋದರಿ ತನ್ನನ್ನ ರಕ್ಷಿಸುವಂತೆ ರಾವಣನಲ್ಲಿ ಗೋಗರಿತಾಳೆ. ಅಲ್ಲದೆ ರಾಮನು ತನ್ನ ಪತ್ನಿಗೋಸ್ಕರ ಏನೆಲ್ಲ ಮಾಡುತ್ತಿದ್ದಾನೆ ಎಂದು ರಾವಣನನ್ನ ಹೀಗಳಿತಾಳೆ. ಆಗ ಸಿಟ್ಟಿಗೆದ್ದ ರಾವಣ ಯಜ್ಞ ಕಾರ್ಯವನ್ನ ಅಲ್ಲಿಗೆ ಬಿಟ್ಟು ಅಂಗದನನ್ನ ತನ್ನ ಖಡ್ಗದಿಂದ ತುಂಡರಿಸಲು ಮುಂದಾಗ್ತಾನೆ. ಇದರಿಂದಾಗಿ ಯಜ್ಞವು ಭಂಗಗೊಳ್ಳುತ್ತೆ, ಅಂಗದನ ಉದ್ದೇಶವು ನೆರವೇರುತ್ತೆ. ಅಂಗದನು ನನ್ನನ್ನ ಕ್ಷಮಿಸು ತಾಯಿ ಎಂದು ಅಲ್ಲಿಂದ ಪರಾರಿಯಾಗ್ತಾನೆ. ಆಗಲೂ ಕೂಡ ಮಂಡೋದರಿ ಸೀತಾಮಾತೆಯನ್ನ ರಾಮನಿಗೆ ಹಿಂದಿರುಗಿಸುವಂತೆ ಬೇಡಿಕೊಳ್ತಾಳೆ. ಆದರೆ ಹಠ ಬಿಡದ ರಾವಣ ಮತ್ತೊಮ್ಮೆ ಅವಳ ಕೋರಿಕೆಯನ್ನು ನಿರಾಕರಿಸಿದ. ಹೀಗೆ ರಾಮನಿಂದ ಹತನಾದ ರಾವಣ ತನ್ನ ಕೊನೆಯ ಕ್ಷಣಗಳಲ್ಲಿ ವಿಭೀಷಣನಿಗೆ ಹೇಳ್ತಾನೆ, ನಾನು ಸತ್ತ ನಂತರ ನನ್ನ ಅತ್ಯಂತ ಪ್ರಿಯ ಪಾತ್ರಳಾದ ಮಂಡೋದರಿಯನ್ನ ನೀನು ವಿವಾಹವಾಗುವಂತೆ ಬೇಡಿಕೊಳ್ತಾನೆ. ಆದರೆ ಪತಿಯ ಅಣ್ಣ ವಿಭೀಷಣನನ್ನ ಮದುವೆಯಾಗಲು ಮಂಡೋದರಿ ನಿರಾಕರಿಸ್ತಾಳೆ.
ರಾಮನ ಉಪದೇಶದಂತೆ ಆಕೆ ಸರ್ವಗುಣ ಸಂಪನ್ನನಾದ ವಿಭೀಷಣನನ್ನ ಕೊನೆಗೂ ಮದುವೆಯಾಗೋದಾಗಿ ಒಪ್ಪಿಕೊಳ್ತಾಳೆ. ನಂತರ ಲಂಕೆಯಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸುವಂತೆ ರಾಜ್ಯಭಾರ ಮಾಡುತ್ತಾರೆಂದು ಪುರಾಣ ಕಥೆ ಹೇಳ್ತಾದರೂ ಮತ್ತೊಂದು ಕಥಾನಕದ ಪ್ರಕಾರ ರಾವಣನ ಸಾವಿನ ನಂತರ ಮಂಡೋದರಿ ಶಿವನ ಆರಾಧನೆಯಲ್ಲಿ ಧ್ಯಾನಸ್ಥಲಾಗ್ತಾಳೆ. ಹೀಗೆ ಹಲವು ವರ್ಷಗಳ ಕಾಲ ಕಠಿಣ ತಪಸ್ಸಿಗೆ ಕುಳಿತವಳು ತನ್ನ ಮೂಲ ಸ್ಥಳಕ್ಕೆ ಮೋಕ್ಷ ಪಡೆದುಕೊಂಡಳು ಎನ್ನುವುದು ಮತ್ತೊಂದು ಕಥೆ. ಇವಿಷ್ಟು ಮಂಡೋದರಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.